ನೀವೇನಾದರೂ YouTube ಚಾನಲ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಥವಾ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ವ್ಯೂಸು ಸಬ್ಸ್ಕ್ರೈಬರ್ ಬರ್ತಾಯಿಲ್ಲ ಅಂತ ಚಿಂತೆ ಮಾಡ್ತಿದ್ದೀರಾ, ಹಾಗಾದರೆ ನಿಮ್ಮೆಲ್ಲರಿಗೂ ಈ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋ ಪ್ರತಿಯೊಬ್ಬರು ಇಗ್ನೋರ್ ಮಾಡೋ ಈ ಮೇನ್ ಪಾಯಿಂಟ್ನ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. Hi all, welcome back to my YouTube channel Roopa vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಯೂಟ್ಯೂಬರ್ ಯಾರೆಲ್ಲ ಇದ್ದೀರಾ ಅಥವಾ ಹೊಸದಾಗಿ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವರೆಲ್ಲ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಈ ವಿಡಿಯೋದಲ್ಲಿ ತುಂಬ ಇನ್ಫಾರ್ಮೇಷನ್ ಇರುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್, ನಿಮ್ಮೆಲ್ಲರಿಗೂ ಒಂದು ಕ್ವಶನು, ಯೂಟ್ಯೂಬ್ ಶಾರ್ಟ್ಕಟ್ ಅಂದರೆ ಏನು ಅಥವಾ ಯೂಟ್ಯೂಬಲ್ಲಿ 1 ಆರ್ 2 ವಿಡಿಯೋ ಹಾಕಿದ ತಕ್ಷಣ ಸಕ್ಸಸ್ ಆಗುತ್ತಾ? ನಿಮ್ಮ ಆನ್ಸರು ಎಸ್ ಅನ್ನೋದಾದರೆ ನಿಮಗೆ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ವಿಡಿಯೋ ಎಲ್ಲ ಯಾರೆಲ್ಲ ಹಾಕ್ತಿರೋ ಅವರಿಗೆ ಫಸ್ಟ್ 6 ಮಂತ್ಸಲ್ಲಿ ವ್ಯೂಸ್ ಬರಲ್ಲ, ಸಬ್ಸ್ಕ್ರೈಬರ್ ಲೋ ಆಗಿ ಇನ್ಕ್ರೀಸ್ ಆಗ್ತಾ ಇರ್ತಾರೆ. ಆವಾಗ ನೀವು ಮೋಟಿವೇಶನ್ ಕಳ್ಕೊಂಡ್ಬಿಡ್ತೀರಾ. ಜನ ಯೂಟ್ಯೂಬರ್ಸು ಯೂಟ್ಯೂಬ್ನ ಕ್ವಿಕ್ ಮಾಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದರೆ ಒಂದು ತಿಳ್ಕೊಳ್ಳಿ, ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋನ ಅಪ್ಲೋಡ್ ಮಾಡೋರು ಮಾತ್ರ ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದು ನೋಡೋಕ್ಕೆ ಸಾಧ್ಯ. ಸೊ ನೀವೆಲ್ಲೂ ನೀವು ಮೋಟಿವೇಶನ್ನ ಕಳ್ಕೊಳ್ಳದೆ ಯೂಟ್ಯೂಬ್ ಚಾನಲ್ನ ಕ್ವಿಟ್ ಮಾಡ್ದೇ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಬಂತು ಅಂದರೆ ನೀವು ಖಂಡಿತ ಯೂಟ್ಯೂಬಲ್ಲಿ ಸಕ್ಸಸ್ ಹಾಗೆ ಆಗ್ತೀರಾ. ಎಕ್ಸಾಂಪಲ್ ನಾನು ಕೂಡ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದಾಗ 10, 20 ಈ ರೀತಿ ವ್ಯೂಸ್ ಬರ್ತಾಯಿತ್ತು. ಅದಾದಮೇಲೆ 100, 200 ಈ ರೀತಿ ವ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಈಗ ನನ್ನ ಎಲ್ಲ ವೀಡಿಯೋಗಳಿಗೂ 10K, 20K ಈ ರೀತಿ ವ್ಯೂಸ್ ಬರ್ತಾ ಇದೆ. ಯಾಕೆ ಅಂದರೆ ನಾನು ನನ್ನ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ಕೊಳ್ತಾ ಬಂದೆ. ಪ್ರತಿದಿನ ಒಂದಾರು ಎರಡು ವೀಡಿಯೋನ ಅಪ್ಲೋಡ್ ಮಾಡ್ತಾನೆ ಬರ್ತಿದ್ದೀನಿ. ಸೊ ಅದರಿಂದನೇ ನನಗೆ ವ್ಯೂಸು ಡೌನ್ ಆಗ್ತಾಯಿಲ್ಲ, ಹಾಗೆ ಸಬ್ಸ್ಕ್ರೈಬರ್ ಕೂಡ ಡೌನ್ ಆಗ್ತಾಯಿಲ್ಲ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದ್ದಾರೆ. ಸೊ ಕನ್ಸಿಸ್ಟೆನ್ಸಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಮೋಟಿವೇಶನ್ನ ಕಳ್ಕೊಳ್ಳದೆ ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋನ ಅಪ್ಲೋಡ್ ಮಾಡಿ, ಖಂಡಿತ ನೀವು ಕೂಡ ಯೂಟ್ಯೂಬಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಒನ್ ತುಂಬ ಇಂಪಾರ್ಟೆಂಟು, ಕ್ಯಾಟಗರಿ ಸೆಲೆಕ್ಟ್ ಮಾಡೋದು. ನೀವು ಯಾವ ಕ್ಯಾಟಗರಿಲಿ ವಿಡಿಯೋ ಮಾಡಬೇಕು ಅಂತಿದ್ದೀರೋ ಆ ಕ್ಯಾಟಗರಿನ ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡೋ ಬದಲು ನಿಮ್ಮ ಕ್ಯಾಟಗರಿ ಕ್ಲಿಯರಾಗಿ ನಿಮಗೆ ಗೊತ್ತಿರಬೇಕು. ನೀವು ಯಾವ ಕ್ಯಾಟಗರಿಲಿ ವಿಡಿಯೋ ಮಾಡ್ತಾಯಿದ್ದೀರಾ, ಯಾವ ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದು ನಿಮಗೆ ಕ್ಲಿಯರಾಗಿ ಗೊತ್ತಿರಬೇಕು. ಆ್ಯಂಡ್ ನಿಮ್ಮ ಚಾನಲಲ್ಲಿ ಎಲ್ಲ ಟಾಪಿಕ್ನು ಮಿಕ್ಸ್ ಮಾಡೋಕೆ ಹೋಗಬೇಡಿ, ಒಂದೇ ರಿಲೇಟೆಡ್ ವೀಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡಿ ಆದಷ್ಟು. Example, education, comedy, vlogs and motivation vlogs and tech ವೀಡಿಯೋಸ್ಗಳು. ಈ ರೀತಿ ನೀವು ಒಂದೇ ಕ್ಯಾಟಗರಿ ವೀಡಿಯೋಸ್ಗಳನ್ನ ಮಾಡ್ತಾ ಬಂದರೆ ಲಾಯಲ್ ಆಡಿಯನ್ಸ್ನ ನೀವು ಪಡ್ಕೋಬೋದು. ನಿಮ್ಮ ವೀಡಿಯೋಗಳಿಗೇ ಕಾಯ್ತಾ ಇರೋ ಆಡಿಯನ್ಸ್ ತುಂಬ ಜನ ಇರ್ತಾರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದೇ ಕ್ಯಾಟಗರಿಲಿ ಬರುವಂಥ ವೀಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡಿ. ನೆಕ್ಸ್ಟು ಫಸ್ಟು ವೀಡಿಯೋ ಪರ್ಫೆಕ್ಟ್ ಆಗಿರಬೇಕು. ತುಂಬ ಜನ ಯೋಚನೆ ಮಾಡ್ತಾರೆ, ಅಯ್ಯೋ ನನ್ನ ಹತ್ರ ಕ್ಯಾಮ್ರಾ ಇಲ್ಲ, ಅಯ್ಯೋ ನನ್ನ ಹತ್ರ ಮೈಕ್ ಇಲ್ಲ, ನನ್ನ ಹತ್ರ ರಿಂಗ್ ಲೈಟ್ ಇಲ್ಲ, ನಾನು ಯೂಟ್ಯೂಬಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯನಾ? ಒಳ್ಳೊಳ್ಳೆ ಕ್ಯಾಮ್ರಾ ಇಟ್ಕೊಂಡು, ಒಳ್ಳೊಳ್ಳೆ ಮೈಕ್ ಇಟ್ಕೊಂಡು, ಒಳ್ಳೊಳ್ಳೆ ಲೈಟಿಂಗ್ ಎಫೆಕ್ಟ್ ಇಟ್ಕೊಂಡು ವೀಡಿಯೋ ಮಾಡಿದ್ರೆ ಮಾತ್ರ ಯೂಟ್ಯೂಬಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ ಅಂತ. ಇದು ಮಾತ್ರ ನಿಜವಾಗ್ಲೂ ಸುಳ್ಳು. ನಾವು ಒಳ್ಳೆ ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡ್ತು ಅಂತ ಅಂದರೆ ನಮ್ಮ ವೀಡಿಯೋ ಕ್ಲಾರಿಟಿ ಆಗಿರ್ಬೋದು, ನಮ್ಮ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಅದೆಲ್ಲ ಜನಗಳು ಇಗ್ನೋರ್ ಮಾಡ್ತಾರೆ. ಕಂಟೆಂಟ್ ಮಾತ್ರ ಮುಖ್ಯ ಆಗುತ್ತೆ ಆಡಿಯನ್ಸ್ಗೆ. ನಿಮ್ಮ ಬ್ಯಾಕ್ಗ್ರೌಂಡ್ ಏನು ಅಥವಾ ನೀವು ಲೈಟಿಂಗ್ ಯೂಸ್ ಮಾಡಿದ್ದೀರಾ ಅಥವಾ ನೀವು ಕ್ಯಾಮ್ರಾ ಯೂಸ್ ಮಾಡಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗೋದಿಲ್ಲ. ನಿಮ್ಮ ಕಂಟೆಂಟ್ ಚೆನ್ನಾಗಿದೆ, ಜಸ್ಟ್ ನಿಮ್ಮ ಹತ್ರ ಇರೋ ಒಂದು ಮೊಬೈಲ್ ಸಾಕು ನಿಮ್ಮ ವೀಡಿಯೋಗಳು ವೈರಲ್ ಆಗೋದಕ್ಕೆ. ಸೊ ನೀವು ಯೋಚನೆ ಮಾಡೋದು ಬಿಟ್ಬಿಡಿ, ನನ್ನ ಹತ್ರ ಕ್ಯಾಮ್ರಾ ಇಲ್ಲ, ನನ್ನ ಹತ್ರ ಮೈಕ್ ಇಲ್ಲ, ನನ್ನ ಹತ್ರ ಲೈಟ್ ಇಲ್ಲ, ಸೊ ನನ್ನ ವೀಡಿಯೋಗಳು ವೈರಲ್ ಆಗುತ್ತಾ ಅಂತ ಹೇಳಿ ಯೋಚನೆ ಮಾಡೋದು ಬಿಟ್ಟು ನಿಮ್ಮ ಕಂಟೆಂಟ್ ಬಗ್ಗೆ ನೀವು ಜಾಸ್ತಿ ಯೋಚನೆ ಮಾಡೋಕ್ಕೆ ಟ್ರೈ ಮಾಡಿ. ಕಂಟೆಂಟ್ ಚೆನ್ನಾಗಿತ್ತಂದರೆ ಖಂಡಿತ ನಿಮ್ಮ ವೀಡಿಯೋಗಳು ಬೇಗನೆ ವೈರಲ್ ಆಗುತ್ತೆ. ನಿಮಗೆ ವ್ಯೂಸ್ ಬರ್ತಾಯಿಲ್ಲ ಅಂದರೆ ಅದಕ್ಕೆ ಒಂದೇ ಸೊಲ್ಯೂಷನು ಏನು ಕನ್ಸಿಸ್ಟೆನ್ಸಿ. ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೆ 100% ನಿಮ್ಮ ವೀಡಿಯೋಗಳಿಗೆ ವ್ಯೂಸ್ ಖಂಡಿತ ಬರುತ್ತೆ. ನಿಮಗೆ ವೀಡಿಯೋ ಮಾಡೋಕ್ಕೆ ಮೂಡಿದ್ದಾಗ ಮಾತ್ರ ಒಂದು ವೀಡಿಯೋನ ಮಾಡಿ ವೀಡಿಯೋ ಅಪ್ಲೋಡ್ ಮಾಡೋದು, ಅದಾದಮೇಲೆ 1 or 2 weeks gap ತೊಗೊಳ್ಳೋದು, ಈ ರೀತಿ ಮಾಡಿದ್ರೆ ನಿಮ್ಮ ಚಾನಲ್ ಗ್ರೋ ಆಗೋದಿಲ್ಲ. ಡೈಲಿ 1 ಆರ್ 2 ವೀಡಿಯೋನ ಅಪ್ಲೋಡ್ ಮಾಡಿ, ಡೈಲಿ 1 ಆರ್ 2 ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ. ಆವಾಗ ಮಾತ್ರ ನಿಮ್ಮ ಚಾನಲ್ ಗ್ರೋ ಆಗೋಕ್ಕೆ ಸಾಧ್ಯ ಆಗುತ್ತೆ. ಈ ಸ್ಮಾಲ್ ಸ್ಟೆಪ್ಸೇ ನಿಮಗೆ ಲಾಂಗ್ ಜರ್ನಿ ಆಗಿ ಕನ್ವರ್ಟ್ ಆಗುತ್ತೆ. ಡಿಸೈಡ್ ಮಾಡಿಕೊಂಡು ನೀವು ಅದನ್ನೇ ಮೇಂಟೈನ್ ಮಾಡ್ತಾ ಬಂತು ಅಂದರೆ ನೀವು ಯೂಟ್ಯೂಬಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಕಂಪ್ಯಾರಿಸನು ನಿಮ್ಮ ಗ್ರೋತ್ನ ನಾಶ ಮಾಡುತ್ತೆ, ಇದಂತೂ 100% ಸತ್ಯ. ನೀವು ಇವಾಗ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ 100 ಸಬ್ಸ್ಕ್ರೈಬರ್ ಇದ್ದಾರೆ, ಇನ್ನೊಬ್ಬರು ಚಾನಲಲ್ಲಿ 100K subscriber ಇದ್ದಾರೆ, ಇನ್ನೊಂದು ಚಾನಲಲ್ಲಿ 500K subscriber ಇದ್ದಾರೆ, ಅವ್ರಿಗೆ ವ್ಯೂಸ್ ಜಾಸ್ತಿ ಬರ್ತಾಯಿದೆ, ನನಗೆ 100 200 ವ್ಯೂಸ್ ಬರ್ತಾಯಿದೆ, ಅವ್ರಿಗೆ ಲ್ಯಾಕ್ ಗಟ್ಟಲೆ ವ್ಯೂಸ್ ಬರ್ತಾಯಿದೆ ಅಂತ ಹೇಳಿ ಕಂಪೇರ್ ಮಾಡೋದನ್ನು ನಿಲ್ಲಿಸ್ಬಿಡಿ. ನಿಮ್ಮ ಚಾನಲ್ ಕಂಟೆಂಟೇ ಬೇರೆ, ಅವ್ರ ಚಾನಲ್ ಕಂಟೆಂಟೇ ಬೇರೆ. ಪ್ರತಿ ಚಾನಲ್ ಜರ್ನಿ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಯಾವುದಕ್ಕೂ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. ಕಂಪೇರ್ ಮಾಡೋದನ್ನು ಬಿಟ್ಟು ಇಂಪ್ರೂವ್ ಮಾಡ್ಕೊಳ್ಳಿ ನಿಮ್ಮ ಕಂಟೆಂಟ್ ಬಗ್ಗೆ. ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೋದು ಈಸಿ, ಬಟ್ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ತುಂಬ ಕಷ್ಟ. ಇಲ್ಲಿ ತುಂಬ ಜನ ಎಡುತ್ತಾರೆ ಆ್ಯಂಡ್ ಕ್ವಿಟ್ ಮಾಡೋಕ್ಕೆ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಬಟ್ ನಾನು ಹೇಳಿರೋ ಈ ಕೆಲವೊಂದು ಟಿಪ್ಸ್ಗಳಿಂದ ನಿಮ್ಮ ಚಾನಲ್ಗಳು ಕೂಡ ಗ್ರೋ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಕ್ಸಾಂಪಲ್, ನಾನು ಕೂಡ Youtube start ಮಾಡಿದಾಗ ಜಸ್ಟ್ 100 ಸಬ್ಸ್ಕ್ರೈಬರ್ನ ಇಟ್ಕೊಂಡು ಸ್ಟಾರ್ಟ್ ಮಾಡಿರೋಂಥದ್ದು. ಅದು ನನ್ನ ಫ್ರೆಂಡ್ಸ್ ಗ್ರೂಪ್ ಮಾತ್ರ. ಅಲ್ಲಿ ಇಟ್ಕೊಂಡು ಸ್ಟಾರ್ಟ್ ಮಾಡಿ 10, 20, 50 ಈ ರೀತಿ ವ್ಯೂಸ್ನ ಪಡ್ಕೊಂಡು ಡಿಮೋಟಿವೇಶನ್ ಆಗಿ 2 ಮಂತ್ಸು ಯೂಟ್ಯೂಬ್ನ ಡ್ರಾಪ್ ಮಾಡಿ, ಅದಾದಮೇಲೆ ಮತ್ತೆ ಯೂಟ್ಯೂಬಲ್ಲಿ ಕಮ್ ಬ್ಯಾಕ್ ಮಾಡಿ ಪ್ರತಿನಿತ್ಯ ಯಾವುದಾದ್ರೂ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಕೊನೆಗೆ ಇವತ್ತಿಗೆ ನನಗೆ 32,000 ಸಬ್ಸ್ಕ್ರೈಬರ್ ಇದ್ದಾರೆ. 100 ಸಬ್ಸ್ಕ್ರೈಬರಿಂದ ಸ್ಟಾರ್ಟ್ ಆಗಿರೋ ನನ್ನ ಯೂಟ್ಯೂಬ್ ಜರ್ನಿ ಇವತ್ತಿಗೆ 32,000 ಸಬ್ಸ್ಕ್ರೈಬರ್ ಮುಟ್ಟಿದ್ದಾರೆ. ಇದಕ್ಕೆಲ್ಲ ಮೇನ್ ಕಾರಣ ಅಂದರೆ ಕನ್ಸಿಸ್ಟೆನ್ಸಿ. ನೀವು ಶಾರ್ಟ್ ವೀಡಿಯೋ ಆದರೂ ಅಪ್ಲೋಡ್ ಮಾಡಿ, ಲಾಂಗ್ ವೀಡಿಯೋ ಆದರೂ ಅಪ್ಲೋಡ್ ಮಾಡಿ, ಬಟ್ ಕನ್ಸಿಸ್ಟೆನ್ಸಿ ಅನ್ನೋದು ವೆರಿ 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 ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ದರಿಂದ ಯೂಟ್ಯೂಬಲ್ಲಿ ಸಕ್ಸಸ್ ಆಗಬೇಕು ಅಂದರೆ learning, patience, consistency very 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 important. So ಇದಿಷ್ಟು ನೀವು ತಿಳ್ಕೊಂಡ್ರೆ ಖಂಡಿತ ನೀವು ಕೂಡ ಯೂಟ್ಯೂಬಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ. ಕನ್ಸಿಸ್ಟೆನ್ಸಿ ಅನ್ನೋದು ಮೇಂಟೈನ್ ಮಾಡ್ತಾ ಬನ್ನಿ, ನಿಮ್ಮ ಯೂಟ್ಯೂಬ್ ಚಾನಲ್ಗಳು ಕೂಡ ಗ್ರೋ ಆಗುತ್ತೆ. 30 ಡೇಸ್ ಆದರೂ ತೊಗೊಳ್ಬೋದು, ಅಥವಾ 6 ಮಂತ್ಸ್ ಆದರೂ ತೊಗೋಬೋದು, ಅಥವಾ 1 ಇಯರ್ ಆದರೂ ತೊಗೋಬೋದು. ಒಂದು ಸಲ ನಿಮ್ಮ ಯೂಟ್ಯೂಬ್ ಚಾನಲ್ ಗ್ರೋ ಆಯಿತು ಅಂತಂದರೆ ಖಂಡಿತ ಅದು ಮೇಲೆ ಹೋಗೋಕ್ಕೆ ಮೇಲೆ ಹೋಗ್ತಾನೆ ಇರುತ್ತೆ, ಕೆಳಗಡೆ ಯಾವತ್ತೂ ಬರೋದಿಲ್ಲ. ಆದ್ದರಿಂದ ಹೇಳ್ತಾ ಇದ್ದೀನಿ, ನೀವು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀರಾ ಅನ್ನೋದಾದರೆ ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಬನ್ನಿ. ಆ್ಯಂಡ್ ನಿಮ್ಮ ಕಂಟೆಂಟ್ ಚೆನ್ನಾಗಿರಬೇಕು. ಯಾವುದ್ಯಾವುದೋ ಕಂಟೆಂಟ್ ವೀಡಿಯೋಗಳನ್ನ ಹಾಕಬೇಡಿ, ನಿಮ್ಮ ಕಂಟೆಂಟ್ ಚೆನ್ನಾಗಿರಬೇಕು. ಆ್ಯಂಡ್ ನೀವು ಕ್ಯಾಟಗರಿನ ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಂಡಿರಬೇಕು. ಈ ಮೂರು ತುಂಬ ಇಂಪಾರ್ಟೆಂಟ್. ಈ ಮೂರೂ ನೀವು ಪಾಲಿಸಿದ್ರೆ ಖಂಡಿತ ನೀವು ಕೂಡ ಯೂಟ್ಯೂಬಲ್ಲಿ ಸಕ್ಸಸ್ ಆಗ್ಬೋದು. ಸೊ ಗೊತ್ತಾಯ್ತಲ್ಲ ಯೂಟ್ಯೂಬಲ್ಲಿ ಸಕ್ಸಸ್ ಆಗಬೇಕಂದ್ರೆ ಏನೆಲ್ಲ ಮಾಡಬೇಕು ಅಂತ ಹೇಳಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಕನ್ನಡದಲ್ಲಿ ಯೂಟ್ಯೂಬ್ ಟಿಪ್ಸ್ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ರೀತಿಯೇ ವೀಡಿಯೋನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.